ಪುರುಷರು ಸಂಗಾತಿಯೊಡನೆ ಹೇಗಿರಬೇಕು? ಪುರುಷರ ಈ ಗುಣಗಳೇ ನಿಮ್ಮ ಯಶಸ್ಸು! ಪುರುಷರು ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕಾದರೆ ಕೆಲವೊಂದು ವಿಶೇಷ ಗುಣಗಳನ್ನು ಹೊಂದಿರಬೇಕು. ಪುರುಷರು ತಮ್ಮ ಸಂಗಾತಿಯೊಡನೆ ಹೇಗೆ ವರ್ತಿಸಬೇಕು ಗೊತ್ತಾ? ಈ ಗುಣಗಳೇ ಯಶಸ್ಸು ಯಶಸ್ಸಿನ ಹಾದಿಗೆ ತಳಹದಿಯಾಗಲಿದೆ. ಮಹಿಳೆಯರಿಗೆ ಗೌರವ ನೀಡಿ. ಮಹಿಳೆ ಮತ್ತು ಪುರುಷರ ನಡುವಿನ ಸಂಬಂಧವು ಬಲವಾಗಿರಲು ಪುರುಷರಲ್ಲಿ ಮಹಿಳೆಯರನ್ನು ಗೌರವಿಸುವ ಗುಣವಿರಬೇಕು. ಪುರುಷರ ಈ ಗುಣವು ಅವರ ಮನೆಯಿಂದಲೇ ಪ್ರಾರಂಭವಾಗುತ್ತದೆ. ಅಂದರೆ ಪುರುಷರು ತಮ್ಮ ಸಹೋದರಿ ಸೇರಿದಂತೆ ತಮ್ಮ ಮನೆಯ ಇತರ ಮಹಿಳೆಯರನ್ನು ಗೌರವಿಸಲು ಕಲಿತುಕೊಳ್ಳಬೇಕು. ಯಾವೋರ್ವ ಪುರುಷನು ತನ್ನ ಕುಟುಂಬದಲ್ಲಿನ ಮಹಿಳೆಯರನ್ನು ಗೌರವಿಸುತ್ತಾನೋ ಆಗ ಮಾತ್ರ ಆ ವ್ಯಕ್ತಿ ಹೊರಗಿನ ಮಹಿಳೆಯರನ್ನು ಗೌರವಿಸುತ್ತಾನೆ. ಮನೆಯ ಮಹಿಳೆಯನ್ನು ಗೌರವಿಸುವ ವ್ಯಕ್ತಿಯು ತಾನು ಪ್ರೀತಿಸಿದ ಹುಡುಗಿಯನ್ನು ಅಥವಾ ಪ್ರೀತಿಯನ್ನು ಚೆನ್ನಾಗಿ ನೋಡಿಕೊಳ್ಳುವವನು. ಯಶಸ್ವಿ ವೈವಾಹಿಕ ಜೀವನಕ್ಕೆ ಮತ್ತು ಪ್ರೀತಿಯ ಜೀವನಕ್ಕೆ ಪುರುಷನಲ್ಲಿರಬೇಕಾದ ಎರಡನೆಯ ಗುಣವೆಂದರೆ ಅದುವೇ ನಿಷ್ಠೆ ಎಂದು ಚಾಣಕ್ಯನು ಪರಿಗಣಿಸುತ್ತಾನೆ. ಚಾಣಕ್ಯನ ಪ್ರಕಾರ ಓರ್ವ ಪುರುಷನು ತನ್ನ ಹೆಂಡತಿ ಅಥವಾ ಪ್ರೇಯಸಿಯನ್ನು ಹೊರತುಪಡಿಸಿ ಬೇರ್ಯಾವುದೇ ಮಹಿಳೆಯತ್ತ ಆಕರ್ಷಿತನಾಗದಿದ್ದರೆ ಜೀವನದುದ್ದಕ್ಕೂ ಆತನ ಪ್ರೀತಿ ಮತ್ತು ವೈವಾಹಿಕ ಜೀವನವು ಯಶಸ್ಸನ್ನು ಸಾಧಿಸುತ್ತದೆ. ನಿಷ್ಠಾವಂತನಂತೆ ನಟಿಸುವ ಮೂಲಕ ವ್ಯಕ್ತಿ ಇದನ್ನು ಸಾಧಿಸಲು ಸಾಧ್ಯ. ಸಾಧಿಸಲು ಸಾಧ್ಯವಿಲ್ಲ. ಅವನು ತನ್ನ ಸಂಗಾತಿಗೆ ನಿಜವಾಗಿಯೂ ನಿಷ್ಠನಾಗಿದ್ದರೆ ಇವೆಲ್ಲವೂ ಸಾಧ್ಯವೆನ್ನುತ್ತಾನೆ. ನಟನೆಯ ಜೀವನ ಹೆಚ್ಚು ಕಾಲ ಬೆಲೆಬಾಳಲು ಸಾಧ್ಯವಿಲ್ಲ. ಇದಲ್ಲದೆ ನಾಳೆ ನಟನೆಯ ಮುಖ ಹೊರಬೀಳಬೇಕು ಮುಖ ಹೊರಬೀಳಬೇಕು. ಮೂರು. ಸಂಗಾತಿಯನ್ನು ರಕ್ಷಣೆ ಮಾಡಬೇಕು. ಆಚಾರ್ಯ ಚಾಣಕ್ಯನ ಪ್ರಕಾರ ಪುರುಷರ ಯಶಸ್ವಿ ಜೀವನಕ್ಕೆ ಅವಶ್ಯವಿರುವ ಮೂರನೆಯ ಪ್ರಮುಖ ಗುಣವೆಂದರೆ ಅದುವೇ ನಿಮ್ಮ ಸಂಗಾತಿಯಲ್ಲಿ ರಕ್ಷಣೆ ಭಾವನೆ ಮೂಡಿಸುವುದು. ಸುಖ ದುಃಖ, ಕಷ್ಟ ಸುಖ, ನೋವು ನಲಿವು ಇವೆಲ್ಲದರಲ್ಲೂ ನಾನಿದ್ದೇನೆ ಎನ್ನುವ ರಕ್ಷಣಾ ಭಾವನೆಯನ್ನು ಹುಟ್ಟಿಸಬೇಕು. ಪ್ರತಿಯೊಬ್ಬ ಹೆಂಡತಿಯು ಮದುವೆಗೆ ಮುಂಚಿತವಾಗಿ ತನ್ನನ್ನು ತಂದೆಯಿಂದ ರಕ್ಷಣೆಯನ್ನು ಬಯಸಿದರೆ ತನ್ನ ಗಂಡನಿಂದಲೂ ಕೂಡ ರಕ್ಷಣೆಯನ್ನು ಬಯಸುತ್ತಾಳೆ. ಪುರುಷರು ತನ್ನ ಪ್ರೇಯಸಿಗೆ ಅಥವಾ ಹೆಂಡತಿಗೆ ನೀಡುವ ರಕ್ಷಣೆಯು ಭರವಸೆಯೇ ಅವರಿಗೆ ರಕ್ಷಾಕವಚವಿದ್ದಂತೆ. ಹೆಂಡತಿ ತೃಪ್ತಿಯನ್ನು ನೀಡಬೇಕು. ಯಾವುದೇ ವೈವಾಹಿಕ ಜೀವನದ ಯಶಸ್ಸು ಹೆಂಡತಿಗೆ ನೀಡುವ ತೃಪ್ತಿಯ ಮೇಲೆ ಆಧಾರಿತವಾಗಿದೆ. ತೃಪ್ತಿ ತನ್ನ ಪತ್ನಿಗೆ ಎಲ್ಲ ರೀತಿಯ ಭೌತಿಕ ಆನಂದವನ್ನು ನೀಡುವುದಾದರೆ ದೈಹಿಕ ಆನಂದವನ್ನು ನೀಡಿದರೆ ಮಾತ್ರ ಪುರುಷನ ವೈವಾಹಿಕ ಜೀವನವು ಯಶಸ್ವಿಯಾಗುತ್ತದೆ. ಹೆಂಡತಿ ಸಂಬಂಧಕ್ಕೆ ಎಷ್ಟೇ ವಯಸ್ಸಾದರೂ ಇಬ್ಬರು ಯಾವಾಗಲೂ ಪರಸ್ಪರ ಕೋಮಲ ಸ್ಪರ್ಶವನ್ನಿಟ್ಟುಕೊಳ್ಳಬೇಕು. ಓರ್ವ ಪುರುಷ ತಾನು ಯಶಸ್ಸನ್ನು ಸಾಧಿಸಬೇಕಾದರೆ ತನ್ನ ಪ್ರೇಯಸಿಯೊಂದಿಗೆ ಪತ್ನಿಯೊಂದಿಗೆ ಹೇಗೆ ವರ್ತಿಸಬೇಕೆಂಬುದನ್ನು ಆಚಾರ್ಯ ಚಾಣಕ್ಯರು ತನ್ನ ನೀತಿಯಲ್ಲಿ ವಿವರಿಸಿದ್ದಾರೆ.